ಆ ಏನಿದು, ಎಷ್ಟು ಓದಿದ್ರೂ ಇದು ನಂಗೆ ಅರ್ಥನೇ ಆಗ್ತಿಲ್ವಲ್ಲ. ಏನ್ ಮಾಡ್ಲಿ, ಯಾರನ್ನ ಕೇಳೋದು ಈಗ? ಆನ್ಲೈನ್ ಯಾವ್ದಾದ್ರೂ ಕೋರ್ಸ್ ಸಿಗತ್ತಾ ನೋಡ್ತೀನಿ.
S Q L is a standard language for storing, manipulating and retrieving data stored in relational databases.
ಅಯ್ಯ, ಇದೇನು ಅರ್ಥನೇ ಆಗ್ಲಿಲ್ಲಪ್ಪ, ನಿದ್ದೆ ಬರ್ತಿದೆ. ಇದನ್ನೇ ಯಾರಾದ್ರೂ ಕನ್ನಡದಲ್ಲಿ ಹೇಳ್ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಯಾರನ್ನ ಕೇಳಲಿ? ಈ ಕೋರ್ಸ್ ಆನ್ಲೈನಲ್ಲಿ ಕನ್ನಡದಲ್ಲಿ ಇದೆಯಾ ನೋಡ್ತೀನಿ. Kaliyona ಡಾಟ್ ಕಾಮ್, ಸರಳ ಕನ್ನಡದಲ್ಲಿ ಸುಲಭವಾಗಿ ಕಲಿಯೋಣ. ಏನಿದು ಹೊಸದಾಗಿದೆಯಲ್ಲ, ನೋಡ್ತೀನಿ. ಡೇಟಾನ ನಾವು ಡೇಟಾಬೇಸ್ನಲ್ಲಿ ಸ್ಟೋರ್ ಮಾಡೋದಕ್ಕೆ, ಸ್ಟೋರ್ ಮಾಡಿರೋ ಡೇಟಾನ ಮಾಡಿಫೈ ಮಾಡೋದಕ್ಕೆ, ಹಾಗೆ ರೀಡ್ ಮಾಡೋದಕ್ಕೆ ಸೀಕ್ವಲ್ನ ಬಳಸ್ತೀವಿ. ನಾವು ಯಾವ ಡೇಟಾಬೇಸ್ನಲ್ಲಿ ಡೇಟಾನ ಟೇಬಲ್ಸ್ ರೂಪದಲ್ಲಿ ಸ್ಟೋರ್ ಮಾಡ್ತೀವೋ ಅಂತಹ ಡೇಟಾಬೇಸ್ನ ರಿಲೇಷನಲ್ ಡೇಟಾಬೇಸ್ ಅಂತ ಕರಿತೀವಿ. ಓಹ್, ಈಗ ಅರ್ಥ ಆಯ್ತು ನನಗೆ. ಕಲಿಯೋಣಾಲಿ ಇನ್ನ ಯಾವ್ಯಾವ ಕೋರ್ಸಸ್ ಇದೆ ನೋಡ್ತೀನಿ. ಓ, ಟೆಕ್ನಿಕಲ್ ಜೊತೆಗೆ ನಾನ್ ಟೆಕ್ನಿಕಲ್ ಕೋರ್ಸಸ್ ಸಹ ಇದೆ. ಹಾಗಿದ್ರೆ ನಾನು ಇನ್ಮೇಲೆ ಕಲಿಯೋಣಾಲೇ ಕಲಿತೀನಿ. ಕಲಿಯೋಣ ಬಗ್ಗೆ ನಾನು ಈಗ್ಲೇನೆ ನನ್ನ ಎಲ್ಲಾ ಫ್ರೆಂಡ್ಸ್ಗೂ ತಿಳಿಸ್ತೀನಿ.